ನಮಸ್ಕಾರ ಪ್ರಿಯ ವೀಕ್ಷಕರೇ, Uchhishta Ganapathi Channel ಗೆ ಸ್ವಾಗತ. ಈಗೊಂದು ನಿಮಗೆ ಒಂದು ಯಂತ್ರನ ತಿಳಿಸ್ತಾ ಇದ್ದೀನಿ. ಯಂತ್ರನ ಶತ್ರುಗಳಿಂದ ನಾವು ವಿಜಯೋತ್ಸವವನ್ನು ಯಾವ ರೀತಿ ಪಡೆಯೋದು, ಅವ್ರನ್ನ ಯಾವ ರೀತಿಯಾಗಿ ನಾವು ಅವ್ರು ಮಾಡಿರೋಂಥ ಕುತಂತ್ರಗಳನ್ನ ಅವ್ರಿಗೆ ತಿರುಗಿ ಯಾವ ರೀತಿಯಾಗಿ ಹೊಡೆಯೋದು, ಅವರಿಂದ ನಾವು ಯಾವ ರೀತಿ ಮುಕ್ತಿ ಹೊಂದೋದು ಅನ್ನೋಕ್ಕೋಸ್ಕರ ನಿಮಗೆ ಒಂದು ತಂತ್ರನ ಯಂತ್ರ ತಿಳಿಸ್ತಾ ಇದ್ದೀನಿ. ಇದರಿಂದ ನಿಮಗೆ ಶತ್ರುವಿನ ಬಡಿದು ಓಡಿಸುವಂಥ ಒಂದು ಶಕ್ತಿ ಬರುತ್ತೆ. ಪದೇ ಪದೇ ನಿಮಗೆ ತೊಂದರೆಗಳು ಕೊಡ್ತಾ ಇರ್ತಾರೆ ಶತ್ರುಗಳು. ಆ ಶತ್ರುಗಳನ್ನ ನಾವು ಯಾವ ರೀತಿಯಾಗಿ ಕಳ್ಕೋಬೇಕು ಅನ್ನೋದಕ್ಕಾಗಿ ನಿಮಗೆ ಒಂದು ಯಂತ್ರ ತೋರಿಸ್ತೀನಿ ನೋಡಿ ಪ್ರಿಯ ವೀಕ್ಷಕರೇ. ಈ ಯಂತ್ರನ ನೀವು ಬರಿಬೇಕಾದ್ರೆ ಒಂದು ಸ್ಮಶಾನದ ಇದ್ದಿಲಿ ತಗೊಂಬರ್ಬೇಕು. ಇದ್ದಿಲು ಅಂದರೆ ಮಶಾಣದಲ್ಲಿ ಹೆಣ ಸುಟ್ಟಿರೋಂಥ ಜಾಗದಲ್ಲಿ ಇದ್ದಿಲು ಬಿದ್ದಿರ್ತವೆ, ಸೌದೆಗಳಾಗಿ ಇಜ್ಜಿಲು ಇರುತ್ತೆ. ಆ ಇಜ್ಜಿಲನ್ನ ತಗೊಂಡ್ಬರ್ಬೇಕು. ಮಶಾಣದಲ್ಲಿ ಹೆಣ ಸುಟ್ಟಿರೋಂಥ ಜಾಗದಲ್ಲಿ ಆ ಇಜ್ಜಿಲನ್ನ ತಗೊಂಡು ಬರಬೇಕು. ಇಜ್ಜಿಲನ್ನ ತಗೊಂಡು ಬಂದು ನಿಮ್ಮ ಶತ್ರುವಿನ ಬಟ್ಟೆ ತಗೋಬೇಕು. ನಿಮ್ಮ ಶತ್ರುವಿನ ಬಟ್ಟೆನ ಸಂಪಾದನೆ ಮಾಡಬೇಕು. ಸಂಪಾದನೆ ಮಾಡಿಕೊಂಡು ಆ ಬಟ್ಟೆನ ತಗೊಂಡು ಬಂದು ನಿಮ್ಮ ಶತ್ರುಗಳ ಬಟ್ಟೆ ಮೇಲೆ ಈ ಯಂತ್ರನ ಬರಿಬೇಕು. ಯಂತ್ರನ ಬರೆದು ಅದಕ್ಕೆ ನೀವು ಇದಕ್ಕೆ ಯಂತ್ರನ ಬರೆದು ಅದಕ್ಕೆ ಧೂಪ ದೀಪ ಅದನ್ನು ಶತ್ರು ಹೆಸರನ್ನ ಬರಿಬೇಕು. ಕೆಳಗೆ ಅಲ್ಲಿ ಪಕ್ಕದಲ್ಲಿ ಶತ್ರುವಿನ ಹೆಸರು ಬರಿಬೇಕು. ಹೆಸರನ್ನ ಬಟ್ಟೆ ಮೇಲೆ ಬರಿಬೇಕು. ಶತ್ರುವಿನ ಹೆಸರು ಮೇಲೆ ಬಟ್ಟೆ ಮೇಲೆ ಬರೆದು ಮತ್ತು ಅದಕ್ಕೆ ಬರೆದಾದ ನಂತರ ಅದಕ್ಕೆ ಪೂಜೆ ಮಾಡಬೇಕು. ಅದಕ್ಕೆ ಪ್ರಾಣ ಪ್ರತಿಷ್ಠೆ ಎಲ್ಲ ಮಾಡಬೇಕು. ಪ್ರಾಣ ಪ್ರತಿಷ್ಠೆ ಆದ ನಂತರ ಧೂಪ ದೀಪ ಅದಕ್ಕೆ ಅರ್ಪಿಸಬೇಕು. ಅದ ನಂತರ ನೀವು ಆ ವಸ್ತ್ರನ ಏನು ಮಾಡಬೇಕು ಅಂದರೆ, ಪೂಜೆ ಎಲ್ಲ ಆದ ನಂತರ ಆ ವಸ್ತ್ರನ ಯಾವುದಾದ್ರೂ ತಗೊಂಡು ಒಂದು ಭೂಮಿನಲ್ಲಿ ಹೂಣೋದಕ್ಕೆ ತಗೊಂಡೋಗ್ಬೇಕು. ಭೂಮಿ ಅಂದರೆ ಯಾವುದನ ಮಶಾಣದ ಭೂಮಿನೋ ಇಲ್ಲ ನದಿ ಕಡೆ ಇದು ಕೆರೆ ಇಂಥವೆಲ್ಲ ಇರುತ್ತಲ್ಲ, ಅಂಥ ಆ ಜಾಗದಲ್ಲಿ ಭೂಮಿನಲ್ಲಿ ಒಳಗೆ ಹೂಳಿಡಬೇಕು. ಅಥವಾ ಯಾವುದಾದ್ರೂ ಕೂಡ ನದಿ ಪ್ರವಾಹವಾಗುತ್ತಲ್ಲ, ನದಿ ಹರ್ಕೊಂಡು ಹೋಗ್ತಾ ಇರುತ್ತಲ್ಲ, ಅಂಥ ಸ್ಥಳದಲ್ಲಿ ಹರ್ಕೊಂಡು ಹೋಗೋಕೆ ಬಿಟ್ಟುಬಿಟ್ರು ಒಳ್ಳೆಯದೇ. ಇನ್ನೂ ಕೂಡ ಹರಿಯೋದಕ್ಕಾಗಲ್ಲ ಅಂದರೆ ನೀವು ಅಂಥ ಜಾಗಗಳಲ್ಲಿ ಯಾವುದಾದ್ರೂ ನದಿ ಅಥವಾ ಮತ್ತು ಯಾವುದನ ಭೂಮಿಯಲ್ಲಿ ಇದನ್ನು ಹೂಳಿಡಬೇಕು. ಹೂಳಿಡೋದ್ರಿಂದ ಇದರಿಂದ ಆ ಶತ್ರುವಿಗೆ ದಿನೇ ದಿನೇ ಅವರು ಮಾಡಿರೋಂಥ ಕುತಂತ್ರ ತಂತ್ರ ಅವ್ರ ಶಕ್ತಿ ಎಲ್ಲ ಕ್ಷೀಣ ಆಗ್ತಾ ಇರುತ್ತೆ. ಅವ್ರು ಮಾಡಿರೋಂಥ ಕುತಂತ್ರಗಳು, ಆ ಶತ್ರುಗಳು ಇವ್ರು ನಮ್ಮ ನಾಶ ಮಾಡಬೇಕು ಅಂತ ಒಂದು ಅದ್ರ ಮೇಲೆ ಒಂದು ಕಿಚ್ಚಿಟ್ಕೊಂಡು ಮಾಡ್ತಾ ಇರ್ತಾರಲ್ಲ, ಅದೆಲ್ಲ ದಿನೇ ದಿನೇ ಕ್ಷೀಣವಾಗಿ ಹೋಗ್ಬಿಡುತ್ತೆ. ಅವ್ರದ್ದು ಕ್ಷೀಣವಾದ ಮೇಲೆ ಅವ್ರಿಗೆ ಏನು ಮಾಡಬೇಕು ಅನ್ನೋ ಒಂದು ಭ್ರಮಣೆ ಹುಟ್ಟುಬಿಡುತ್ತೆ. ಅದು ಮಾಡಿರೋದೆಲ್ಲ ಅವ್ರಿಗೆ ರಿವರ್ಸ್ ಹೊಡೆದಾಗ ಅವರು ಇದನ್ನು ಏನು ಮಾಡೋದು ಅನ್ನೋದು ಗೊತ್ತಾಗದೆ ಅವ್ರಿಗೇನಾಗುತ್ತೆ, ಅವರು ಮತಿಭ್ರಷ್ಟರಾಗ್ಬಿಡ್ತಾರೆ.
ಅವ್ರಿಗೆ ಅದನ್ನು ಹೂಣಿದ ತಕ್ಷಣವೇ ಆ ಜಾಗದಿಂದ ಅವರು ಆ ಜಾಗನೇ ಬಿಟ್ಟು ಹೋಗಬೇಕು ಅನ್ನೋ ಥರ ಆಗೋಗ್ಬಿಡುತ್ತೆ. ನಿಮ್ಮ ಶತ್ರು ನಿಮ್ಮ ಒಂದು ಕಡೆ ಇದ್ಕೊಂಡು, ನಿಮ್ಮ ಊರಿನಲ್ಲೇ ಇದ್ಕೊಂಡು ನಿಮಗೆ ಸದಾ ಕಾಟ ಕೊಡ್ತಾಯಿದ್ರೆ ಈ ಕೆಲಸ ಮಾಡಿ ನೀವು ಉಣೋದ್ರಿಂದ ಅವರು ಅದು ದೇಶಾಂತರನೇ ಹೊಂಟೋಗ್ಬಿಡ್ತಾರೆ. ಊರೇ ಬೇಡ ನಮಗೆ, ಯಾವುದು ಬೇಡ, ನಿಮ್ಮ ಜ್ಞಾನನೇ ಅವ್ರಿಗಿರಲ್ಲ. ಶತ್ರುಗಳಿಗೆ ನಿಮ್ಮ ಜ್ಞಾನನೇ ಇರೋದಿಲ್ಲ. ನಿಮಗೆ ಕೊಡಬಾರ್ದ ಕಷ್ಟನ ಕೊಟ್ಟು ಅವರು ಏನು ಮಾಡ್ತಾರೆ, ಅವ್ರಿಗೆ ಇದನ್ನು ಈ ಥರ ನೀವು ಮಾಡಿದಾಗ ಅವ್ರಿಗೂ ಊರನ್ನ ಬಿಡಿಸ್ಬಿಡುತ್ತೆ, ಅವ್ರಿಗೆ ಮತಿಭ್ರಷ್ಟವಾಗೋಗ್ಬಿಡುತ್ತೆ, ನಾನಾ ಹಿಂಸೆಗಳಾಗ್ಬಿಡುತ್ತೆ, ಆ ರೀತಿಯಾಗಿ ಆಗುತ್ತೆ. ಆದರೆ ಶತ್ರುಗಳಿಗೆ ಮಾತ್ರ ಈ ರೀತಿಯಾಗಿ ಮಾಡಬೇಕು, ಇಲ್ಲವಾದರೆ ನೀವು ಮಾಡೋಕ್ಕೆ ಹೋಗಬಾರ್ದು. ಇದನ್ನು ಮತ್ತು ಇದನ್ನು ನೀವು ಮಾಡೋದ್ರಿಂದ ನೀವು ಯಾವ ರೀತಿ ಅಂದರೆ, ನೀವು ಒಂದು ಅದರ ರಿಯಲಾಗಿ ಅವರಿಂದ ಕಷ್ಟ ಅನುಭವಿಸ್ತಿರ್ತೀರ ಅಂಥವ್ರು ಮಾಡಬೇಕು. ಸುಮ್ಮನೆ ದ್ವೇಷ ಅಸೂಯೆಯಿಂದ ಮಾಡೋಕ್ಕೆ ಹೋಗಬೇಡಿ. ಅದು ನಾವು ಮೋಸದಿಂದ ವಂಚನೆಯಿಂದ ಮಾಡೋಕ್ಕೋದ್ರೆ ಅದು ನಮಗೆ ತಿರುಗೇಟು. ನಾವು ಕಷ್ಟಪಟ್ಟು ಅವರಿಂದ ನಾನಾ ವಿಧದಲ್ಲಿ ನಾನಾ ಹಿಂಸೆಗಳು ಪಟ್ಟು ನಾವು ಮಾಡಿದ್ರೆ ಅದು ನಮಗೆ ಸಿದ್ಧಿ ಆಗುತ್ತೆ. ಅದು ಇಲ್ಲ ಅಂದರೆ ನಾವು ಸುಮ್ಮನೆ ಅವ್ರಿಗೆ ಕಷ್ಟ ಕೊಡಬೇಕು, ಏನೋ ಒಂದು ದೇಶಕ್ಕೋಸ್ಕರ ದ್ವೇಷಕ್ಕೋಸ್ಕರ ಅವ್ರನ್ನ ಹಾಳು ಮಾಡಬೇಕು ಅಂತ ಹೋದರೆ ಅದೇ ನಮಗೆ ಕಟ್ಟಿಟ್ಟ ಬುತ್ತಿ. ಇದನ್ನು ತಿಳ್ಕೊಬಿಡಿ. ಯಾವುದೇ ಆಗಲಿ ನಿಮಗೆ ನೋವು ಕೊಟ್ಟಿರೋರು ಮಾತ್ರ ಮಾಡಿ, ನೋವು ಇಲ್ದಿರೋರು ಸೇಡುಗೋಸ್ಕರ ಮಾಡೋಕ್ಕೆ ಹೋಗಬೇಡಿ. ಇದು ನಿಮಗೆ ಸಿದ್ಧಿ ಆಗಲ್ಲ. ನಿಜವಾಗ್ಲೂ ಇದು ಮಾಡಿದ್ರೂ ನಿಮಗೆ ತಿರುಗೇಟು ಹೊಡೆದು ಯಾವುದೋ ಒಂದು ರೀತಿಯಲ್ಲಿ ನಿಮಗೆ ಕಷ್ಟ ಪ್ರಾಪ್ತಿ ಆಗುತ್ತೆ, ಏನೋ ಒಂದು ತೊಂದರೆ ನಿಮಗೆ ಬರುತ್ತೆ. ಆವಾಗ ಸದ್ಯಕ್ಕೆ ಮಾಡ್ತೀರಾ, ಆಮೇಲೆ ಅದು ನಿಮಗೆ ಬೇರೆ ರೀತಿಯಲ್ಲಿ ಯಾವುದೋ ಒಂದು ಮನೆಗೆ ಕಷ್ಟ ಒಕ್ಕರ್ಸ್ಕೊಂಡು ಬಂದ್ಬಿಡುತ್ತೆ. ಅದಕ್ಕೆ ನಿಮ್ಗೆ ಹೇಳ್ತಿದ್ದೀನಿ, ಪದೇ ಪದೇ ನಾನು ಹೇಳುವಾಗ ಶತ್ರುಗಳಿಗೆ ತೊಂದರೆ ಕೊಡುವಾಗ ನಾವು ಹೇಳೋದೇನೆಂದರೆ, ಒಳ್ಳೆಯದು ನಿಮಗೆ ಕಷ್ಟ ಕೊಟ್ಟಿದ್ದವ್ರು ಮಾತ್ರ, ಕಷ್ಟ ತಡೆಯೋಕ್ಕಾಗ್ದಿರೋರು ಅವ್ರು ಮಾಡಿರೋದು ಅವ್ರಿಗೆ ರಿವರ್ಸ್ ಹೊಡೀರಿ ಅಂತ ಹೇಳ್ತೀನಿ. ಆದರೆ ಸುಮ್ಮನೆ ನೀವು ಬೇರೆಯವ್ರಿಗೆ ಮಾಡಿಕೊಡೋಕ್ಕೋಸ್ಕರ ದುಡ್ಡಿಗೆ ಇನ್ನೊಬ್ರಿಗೆ ಮಾಡಿಕೊಡ್ಬೇಕು ಅನ್ನೋರು ಇಂಥದ್ದೆಲ್ಲ ಮಾಡೋಕ್ಕೋಗಬೇಡಿ. ಅವರೇನೋ ಮಾಡಿಸ್ಕೊಂಡು ಸರಿ ಹೋಗ್ತಾರೆ, ಮಾಡಿದವ್ರಿಗೆ ತೊಂದರೆ ಬರುತ್ತೆ, ಆವಾಗ ನೀವು ಅನುಭವಿಸ್ತೀರಾ. ಅದರಿಂದ ನಿಮ್ಗೆ ನಾನು ಎಚ್ಚರಿಕೆ ಕೊಡ್ತಾಯಿದ್ದೀನಿ, ಧರ್ಮ ಕರ್ಮ ಅನ್ನೋದು ನೋಡಿಕೊಂಡು ಮಾಡಿ, ನ್ಯಾಯ ಇದ್ದರೆ ಮಾತ್ರ ಮಾಡಿ, ಅನ್ಯಾಯ ಇದ್ದರೆ ಮಾಡೋಕ್ಕೆ ಹೋಗಬೇಡಿ. ಇದರಿಂದ ನಿಮಗೆ ಕಷ್ಟ ಪಡೋರ್ಗೆ ಮಾತ್ರ ನಾನು ತಿಳಿಸ್ತಿದ್ದೀನಿ, ಸುಮ್ಮನೆ ಮಾಡ್ಕೊಳ್ಳೋರಿಗೆಲ್ಲ ನಾನು ತಿಳಿಸ್ತಿಲ್ಲ. ಯಾರು ಶತ್ರುಗಳಿಂದ ನರಳುತ್ತಿರ್ತಾರೋ, ಯಾರು ನಿಮಗೆ ಕಷ್ಟ ಕೊಡ್ತಿರ್ತಾರೋ ಅಂಥವ್ರಿಗೆ ಮಾಡಿ ಪ್ರಿಯ ವೀಕ್ಷಕರೇ. ಇದರಿಂದ ನಿಮಗೆ ಒಳ್ಳೆ ಒಂದು ಅನುಭವ ಆಗುತ್ತೆ. ನಿಮ್ಮ ಕಷ್ಟ ದೂರ ಆದಮೇಲೆ ನೀವು ತುಂಬ ನಿಟ್ಟುಸಿರನ್ನ ಬಿಡ್ತೀರಾ. ಇದರಿಂದ ನಿಮ್ಗೆ ಒಳ್ಳೇದಾಗುತ್ತೆ. ಇದರಿಂದ ನಿಮಗೆ ಜೀವನನೇ ಬದಲಾವಣೆ ಮಾಡ್ಕೊತೀರ, ನಿಮ್ಮ ಸಂಸಾರ ಉಳಿತೈತೆ.
ನಿಮ್ಮ ಸಂಸಾರ ಹಾಳು ಮಾಡ್ತಾ ಇರ್ತಾರೆ ಶತ್ರುಗಳು. ಆ ಸಂಸಾರ ಉಳಿತೈತೆ. ಆ ಸಂಸಾರ ಉಳಿದಾಗ ನಮಗೂ ಒಂದು ಒಳ್ಳೆಯದಾಗುತ್ತೆ. ಕೆಟ್ಟೋದ್ರೆ ತುಂಬ ಪಾಪ ಬರುತ್ತೆ. ಒಳ್ಳೆಯದಾದರೆ ಇನ್ನೂ ನಮಗೆ ಒಳ್ಳೆಯದಾಗುತ್ತೆ, ಜನಗಳಿಗೂ ಒಳ್ಳೆಯದಾಗುತ್ತೆ. ಅದರಿಂದ ನಿಮಗೆ ಇದೆಲ್ಲ ನಾನು ತಿಳಿಸ್ತಿದ್ದೀನಿ, ಹುಷಾರಾಗಿ ಮಾಡ್ಕೊಳ್ಳಿ, ಎಚ್ಚರಿಕೆಯಿಂದ ಮಾಡ್ಕೊಳ್ಳಿ. ಪದೇ ಪದೇ ಹೇಳ್ತಿದ್ದೀನಿ, ಇವೆಲ್ಲ ತಾಸ್ಕರ ಮಾಡೋಕ್ಕೆ ಹೋಗಬೇಡಿ. ಒಂದು ಮಂತ್ರ ಅಂದ್ರೇ ಒಂದು ಅದರಲ್ಲಿ ಒಂದು ಮಂತ್ರಶಕ್ತಿ ಇದೆ ಅಂತ ನೀವು ತಿಳ್ಕೊಳ್ಳಿ. ಒಂದು ಅಕ್ಷರದಲ್ಲಿನೂ ಕೂಡ ಅದರಲ್ಲಿ ಎಷ್ಟೋ ಒಂದು ಅದ್ಭುತ ಕೆಲಸಗಳು ಮಾಡ್ಬೋದು. ಅದರಿಂದ ಇದರಿಂದ ನೀವು ತಾಸ್ಕಾರ ಮಾಡದೆ ಇದನ್ನು ಮಾಡ್ಕೊಳ್ಳಿ. ಇದರಿಂದ ನಿಮಗೆ ಭಾಳ ಒಳ್ಳೆಯದಾಗುತ್ತೆ. ಶತ್ರುಗಳು ಮಾಡಿರೋದನ್ನು ಅವ್ರಿಗೆ ತಿರುಗಿ ಏಟು ಬೀಳುತ್ತೆ. ಪ್ರಿಯ ವೀಕ್ಷಕರೇ, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.